Agni, forever on fire.
Mangaluru Colours Unisex massage parlour ಮೇಲಿನ ದಾಳಿ ನೈತಿಕ ಪೊಲೀಸ್ಗಿರಿನ ಪೊಲೀಸ್ಗಿರಿನೇ ಅಂತ ಹೇಳಬಹುದಾಗುತ್ತೆ. ಕಾರಣ ಇಷ್ಟನೇ, ಇದಕ್ಕೆ ಒಂದು ಪೊಲೀಸ್ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನು ಒಂದಷ್ಟು ಜನರ ಗುಂಪು ಸೇರ್ಕೊಂಡು ಮಾಡಿದ್ರೆ ಅದಕ್ಕೆ ಪೊಲೀಸ್ ನೈತಿಕ ಪೊಲೀಸ್ಗಿರಿ ಅಂತಲೇ ಕರೆಯಬೇಕು, ಕರೆಯುವುದು ವಾಡಿಕೆ. ಅರ್ಥ ಆಯ್ತಾ? ಮಾರಲ್ ಪೊಲೀಸಿಂಗ್ ಅಂತ ಕರೀತಾರೆ. ಈಗ ಸಪೋಸ್ ನೋಡಿ, ಈ ಥರ ಎಲ್ಲರೂ ಅವರವರೇ ಅವರವರೇ ಕಲ್ಪನೆಯ ಮೇರೆಗೋ ಅಥವಾ ಅವ್ರಿಗೆ ಯಾವುದೋ ಒಂದು ಸುದ್ದಿ ಬಂತು ಅಂತಾನೋ, ಒಂದು ಗಾಳಿ ಸುದ್ದಿ ಬಂತಿ ಬಂತು ಅಂತಾನೋ, ಅಲ್ಲೇನೋ ಅನೈತಿಕ ಚಟುವಟಿಕೆ ನಡೀತಾ ಇದೆ, ಅಲ್ಲಿ ಹೆಣ್ಮಕ್ಳು ಕರ್ಕೊಂಡ್ಬಂದಿದ್ದಾರೆ ಅಂತ ಬಂದಾಗ ಈ ಥರ ದಾಳಿಗಳೆಲ್ಲರೂ ಕೂಡ ಶುರು ಮಾಡಿಬಿಟ್ರೆ ಗತಿ ಏನು ಅಂತ ಒಂದು ಫಸ್ಟ್ ಪ್ರಶ್ನೆ ಬರುತ್ತೆ. ಆಯ್ತಪ್ಪ, ಈಗ ಮಂಗಳೂರಲ್ಲಿ ಕೋಟೆಕಾರ್ ಬ್ಯಾಂಕ್ ರಾಬರಿ ಆಯಿತು. ಕೋಟೆಕಾರ್ ಬ್ಯಾಂಕ್ ರಾಬರಿ ಆದಾಗ ಮಂಗಳೂರಿನ ಪೊಲೀಸರು ಸುಮಾರು ಎಂಟು ಒಂಬತ್ತು ತಂಡಗಳನ್ನು ಮಾಡ್ತಾರೆ. ಅವರು ಎಂಟೊಂಬತ್ತು ತಂಡಗಳನ್ನು ಮಾಡಿ ಮುಂಬೈ ಬ್ಲ್ಯಾಕ್ ಗೋಲ್ಡ್ ಮಾರ್ಕೆಟ್ ಕಡೆ ಒಬ್ಬರನ್ನ ಬಿಟ್ಟಿರ್ತಾರೆ, ಕೇರಳ ಕಡೆ ಒಬ್ಬರನ್ನ ಬಿಟ್ಟಿರ್ತಾರೆ, ಈ ಕಡೆ ತಮಿಳ್ನಾಡಲ್ಲಿ ಒಂದಷ್ಟು ಜನ ಬಿಟ್ಟಿರ್ತಾರೆ. ಪೊಲೀಸ್ ಕೆಲಸ ಅದೇನೆ. ಈಗ ಅದೇ ಕೆಲಸನ ಮಾ ಈ ಪ್ರಸಾದ್ ಅತ್ತಾವರ ಮಾಡಿದ್ರ ಅಲ್ಲಿ? ಹೌದು, ಮಂಗಳೂರಲ್ಲಿ ಬ್ಯಾಂಕ್ ಲೂಟಿ ಆಗ್ಬಿಡ್ತು, ಹಲವಾರು ರೈತರ, ಜನಗಳ, ಶ್ರಮಿಕರ ದುಡ್ಡಿತ್ತು, ನಾವೇ ಹಿಡ್ಕೊಂಬರ್ತೀವಿ. ಬಿಟ್ಟಿತ್ತ ವ್ಯವಸ್ಥೆ? ಅದಕ್ಕೊಂದು ಪೊಲೀಸ್ ವ್ಯವಸ್ಥೆ ಅಂತ ಇರುತ್ತಲ್ವಾ, ಒಂದು ಕಾನೂನು, ಒಂದು ಲಾ ಅಂತ ಇರುತ್ತಲ್ವಾ, ಅದಕ್ಕೆ ಅದು ವ್ಯವಸ್ಥೆ ಮಾಡಬೇಕಾಯಿತು. ಎಸ್, ಅಕಸ್ಮಾತ್ ಮಂಗಳೂರು ಕಲರ್ಸ್ ಯೂನಿಸೆಕ್ಸ್ ಮಸಾಜ್ನಲ್ಲಿ ಏನೋ ಅನೈತಿಕ ಚಟುವಟಿಕೆ ನಡೀತಾ ಇದೆ ಅಂತ ಇವರಿಗೆ ಮಾಹಿತಿ ಇದ್ದಿದ್ದರೆ, ಆ ಒಂದು ಮಾಹಿತಿ ಇವರ ಬಳಿ ಇದ್ದಿದ್ದಿದ್ರೆ ಇವರೇನು ಮಾಡಬಹುದಾಗಿತ್ತು? ಇವರ ರೈಡ್ ಮಾಡಿಬಿಡ್ತಾರಾ? ಆಯ್ತಪ್ಪ, ನಾಳೆ ಯಾರೋ ಕೊಲೆ ಮಾಡಿರ್ತಾರೆ, ಒಂದು ಒಂದು ಕೊಲೆ, ಒಂದು ಡೆಡ್ ಬಾಡಿ ಬಿದ್ದಿರುತ್ತೆ, ಪೊಲೀಸರು ಎನ್ಕ್ವೈರಿ ಮಾಡ್ತಾರಾ? ಕೊಲೆಗಾರನ ಪೊಲೀಸರು ಹುಡುಕಿ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಮುಂದೆ ನಿಲ್ಲಿಸಿ ನ್ಯಾಯ ಕೊಡಿಸೋ ಪ್ರಯತ್ನವನ್ನು ಪೊಲೀಸರು ಮಾಡ್ತಾರಾ? ಅಥವಾ ಇಂಥ ಒಂದು ಗ್ಯಾಂಗೆ ಬಿಟ್ಟುಬಿಟ್ರೆ ಬರೀ ಮಂಗಳೂರಿಗೆ ಸಿಗಲ್ವಲ್ರಿ, ಎಲ್ಲ ಕಡೆ ಸಿಗ್ತಾರಲ್ರಿ. ಎಲ್ರಿಗೂ ಆಕ್ರೋಶವೇ, ಎಲ್ರಿಗೂ ಆಕ್ರೋಶವೇನೆ. ಒಂದು ಕೊಲೆ ಆಯಿತು, ಅತ್ಯಾಚಾರ, ಎಲ್ರಿಗೂ ಆಕ್ರೋಶ ಇದೆ. ಬಟ್ ನಾವೆಲ್ಲರೂ ಒಪ್ಪಿರುವಂತಹ, ನಾವೆಲ್ಲ ಒಪ್ಪಲೇಬೇಕಾದಂತಹ ಸಂವಿಧಾನ, ಕಾನೂನು, ನ್ಯಾಯಾಂಗ ಅಂತ ಒಂದು ಇದೆ ಅಲ್ವೇನ್ರಿ? ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ನಾವೆಲ್ಲರೂ ಕೂಡ ಮೂಲಭೂತ ಹಕ್ಕು, ಕರ್ತವ್ಯ ಎಲ್ಲನೂ ಮಾತಾಡ್ತೀವಲ್ವಲ್ಲ, ಇದು ಹೇಗಿದು? ನೈತಿಕ ಪೊಲೀಸ್ಗಿರಿ ಮಾಡಿಬಿಟ್ರೆ ಹೆಂಗೆ? ಮಂಗಳೂರು ಅನೇಕರು ಮಾತಾಡ್ತಾರೆ, ನೀವು ಬೇಕಾದ್ರೆ ಚೆಕ್ ಮಾಡಿ ಮಂಗಳೂರು ಜನನ ನೋಡಿ. ಇಂಥ ಕಾರಣಗಳಿಗಾಗಿ ಮಂಗಳೂರಿಗೆ ಬರ್ತಕ್ಕಂಥ ಅನೇಕ ಬಿಸ್ನೆಸ್ ನಾವು ಕಳ್ಕೊಂಡಿದ್ದೀವಿ. ಯಾರೋ ಉದ್ಯಮಿ ಬರುವುದಕ್ಕೆ ಹೆದರುವಂಥ ಸನ್ನಿವೇಶ ಇದೆ. ಹಾಗಂತ ಯಾರು ಏನು ಬೇಕಾದರೂ ಮಾಡ್ಕೊಂಡು ಹೋಗಲಿ ಅಂತ ನಾನು ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಬಗೆಹರಿಸ್ಕೊಳ್ಳಿ. ಯಾರಾದರೂ ನಿಜವಾಗಿಯೂ ಮಂಗಳೂರಿಗಂತ ಕೆಟ್ಟ ಹೆಸರು ತರ್ತಾ ಇದ್ರೆ ಅಂತ ನಿಮ್ಗೆ ಅನ್ಸಿದ್ರೆ ಕಾನೂನು ಚೌಕಟ್ಟಲ್ಲೇ ಅದನ್ನು ಬರಿ ಪರಿಹರಿಸಬೇಕು. ಅದು ಬಿಟ್ಬಿಟ್ಟು ಯೂನಿಸೆಕ್ಸ್ ಸಲೂನ್ ಇದೆ, ಯೂನಿಸೆಕ್ಸ್ ಮಸಾಜ್ ಪಾರ್ಲರ್ ಇದೆ, ಆಯುರ್ವೇದ ಮಸಾಜ್ ಸೆಂಟರ್ಸ್ ಇದೆ, ಪಂಚಕರ್ಮ ಚಿಕಿತ್ಸೆಗಳಿದೆ, ಪ್ರಕೃತಿ ಚಿಕಿತ್ಸಾಲಯಗಳಿದೆ. ಎಲ್ಲ ಕಡೆಗೂ ಸುಮ್ಮನೆ ಒಂದು ಆರೋಪದ ಮೇರೆಗೆ, ಒಂದು ಗುಮಾನಿಯ ಮೇರೆಗೆ ನಾವು ದಾಳಿ ಮಾಡ್ತೀವಿ ದಾಳಿ ಮಾಡ್ತೀವಿ ಎಲ್ಲ ಅಲ್ಲಿದ್ದಂಥ ಉಪಕರಣವನ್ನು ಒಡೆದು ಹಾಕ್ಬಿಡ್ತೀವಿ ಅಂತ ಹೋದರೆ, ರಾಜ್ಯ ಎಲ್ಲಿಯಾದರೂ ರಾಜ್ಯದ ಕಾನೂನಲ್ಲಿ ಮಸಾಜ್ ಪಾರ್ಲರ್ ಅಕ್ರಮ, ಅನೈತಿಕ, ಇದನ್ನು ಯಾರೂ ಮಾಡಬಾರ್ದು, ನಿಷೇಧಿತ ಮಾಡಿದ್ಯಾ ಎಲ್ಲಾದರೂ? ನಮ್ಮ ರಾಜ್ಯದಲ್ಲಿ ಇದೆಯಾ ರೂಲ್ ಇದೆಯಾ?
ಮಸಾಜ್ ಪಾರ್ಲರ್, ಅವನಿಗೊಂದು ಚಿಕಿತ್ಸೆ ಬೇಕಿರುತ್ತೆ ಒಬ್ಬ ಮನುಷ್ಯನಿಗೆ, ಚಿಕಿತ್ಸೆ ತಗೋತಾನೆ. ಹದಿನಾರು ವರ್ಷದವ್ರು ಇದ್ದಾರೆ, ಹನ್ನೆರಡು ವರ್ಷದವ್ರು ಇದ್ದಾರೆ. ಯಾರಾದರೂ ಹೆಣ್ಣು ಮಕ್ಕಳು ಸಿಗಬೇಕಾಗಿತ್ತಲ್ಲ ಈಗ. ಹನ್ನೆರಡು ವರ್ಷದವರು, ಹದಿನಾರು ವರ್ಷದವರು, ಹದಿನಾಲ್ಕು ವರ್ಷದವರು, ಯಾವ ತರಹದ ದಾಳಿಗಳಿವೆಲ್ಲವು? ಎಸ್, ಆಯಿತು, ಪೊಲೀಸರು ಕರ್ಕೊಬನ್ನಿ. ಸಪೋಸ್ ಒಬ್ಬ ಸರ್ಕಾರಿ ನೌಕರ ಲಂಚ ತಗೋತಾ ಇದ್ದಾನೆ ಅಂತ ಗೊತ್ತಾದಾಗ ಆ ನೌಕರ ಆ ನೌಕರನ ವಿರುದ್ಧವಾಗಿ ಯಾರು ಲಂಚ ಕೊಡಬೇಕು ಅಂತ ಇರ್ತಾನೆ, ಆ ಮನುಷ್ಯ ಏನು ಮಾಡ್ತಾನೆ ಹೇಳಿ? ಲೋಕಾಯುಕ್ತ ಬಳಿ ಕೂತ್ಕೋತಾನೆ. On the condition of anonymity, ನಾನು ಯಾರು ಅಂತ ಹೆಸರು ಹೇಳ್ಬೇಡಿ ಸರ್, ಈ ಥರ ಲಂಚ ಕೇಳಿದ್ದಾನೆ ಈ ಮನುಷ್ಯ, ಐದು ಲಕ್ಷ ಲಂಚ ಕೇಳಿದ್ದಾನೆ, ಇಂಥ ಹೋಟ್ಲು ಕರೆದಿದ್ದಾನೆ, ಇಂಥ ಪ್ಲೇಸ್ ಕರೆದಿದ್ದಾನೆ, ಆಗ ನಾನು ಬರ್ತೀನಿ ಸರ್, ನೀವು ಬಂದು ರೆಡ್ ಹ್ಯಾಂಡೆಡಾಗಿ ಹಿಡೀರಿ ಸರ್ ಅಂತ ಹೇಳ್ತಾನೆ. ಲೋಕಾಯುಕ್ತ ಪೊಲೀಸರು ಬರ್ತಾರೆ, ಹಿಡಿತಾರೆ, ವಿಚಾರಣೆ ನಡೆಯುತ್ತೆ, ಮುಟ್ಕೋಲು ಹಾಕೊಳ್ತಾರೆ. ಹಾಗಲ್ವಾ? ಆಯಿತು, the so called Prasad Attavar ಇವ್ರಿಗೆ ಮಾಹಿತಿ ಇತ್ತಾ? ಪೊಲೀಸರು ಕರ್ಕೊಂಡು ಹೋಗಬೇಕಾಗಿತ್ತು, ಪ್ರೂವ್ ಮಾಡಬೇಕಾಗಿತ್ತು. ಹದಿನಾರು ವರ್ಷ ಅಂತ ಹೇಳಿದ್ರೆ ಅದನ್ನು ಪ್ರೂವ್ ಮಾಡಬೇಕಾಗಿತ್ತು. ಯಾವ ಪ್ರೂಫ್ ಇತ್ತು ಇವ್ರ ಬಳಿ ಅಂತ ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ನೈತಿಕ ಪೊಲೀಸ್ಗಿರಿ ಇದು ಇದೇ ಥರ ಮುಂದುವರೆದ್ರೆ ಅರಾಜಕತೆ ಸೃಷ್ಟಿಯಾಗ್ಬಿಡುತ್ತೆ. ಪ್ರತಿಯೊಬ್ಬನೂ ಪೊಲೀಸ್ ಆಗ್ಬಿಡ್ತಾನೆ ರೀ. ಪ್ರತಿಯೊಬ್ಬನಿಗೂ ಒಂದು ಆಕ್ರೋಶ ಇರುತ್ತೆ, ಪ್ರತಿಯೊಬ್ಬನಿಗೂ ಒಂದು ಸಿಟ್ಟಿರುತ್ತೆ. ಎಲ್ಲರೂ ಮಾಡಬಹುದಾ ಈ ಕೆಲಸವನ್ನು? ಬಿಜೈನ ಕಲರ್ಸ್ ಯೂನಿಸೆಕ್ಸ್ ಮಸಾಜ್ ಮೇಲಿನ ದಾಳಿ ಹಿಂದೆ ಒಂದು ದುರುದ್ದೇಶ ಇತ್ತಾ? ಬಂಧಿತ ಪ್ರಸಾದ್ ಅತ್ತಾವರ ಸೇರಿದಂತೆ ಹದಿನಾಲ್ಕು ಆರೋಪಿಗಳ ತೀವ್ರ ವಿಚಾರಣೆ ಇದೆ. ಇದು ಸಂಸ್ಕೃತಿನ, ಧರ್ಮ ರಕ್ಷಣೆನ, ಸಂಸ್ಕೃತಿಯ ರಕ್ಷಣೆ ಹೆಸರಲಾಗಿರ್ತಕ್ಕಂಥ ಕಥೆನ ಇದು, ಧರ್ಮ ರಕ್ಷಣೆ ಹೆಸರಾಗಿರ್ತಕ್ಕಂಥ ಕಥೆನ, ಅಥವಾ ಇದೊಂದು ಬಿಸ್ನೆಸ್ಸಾ? We don't know. ಯಾವ ಬಿಸ್ನೆಸ್ಗೆ ಯಾವ ರೈವಲ್ರಿ ಇದ್ದ ಗೊತ್ತಿಲ್ಲ ನಮಗೆ. ಕೆಲವು ಸಿನಿಮಾಗಳಲ್ಲಿ ಅದೊಂದು ಡೈಲಾಗ್ ಇರುತ್ತೆ, ನೀವು ಗಮನಿಸಿರ್ತೀರಿ ಅದನ್ನು. ಒಂದು ರೌಡಿ ಗುಂಪು, ಪೊಲೀಸು, ಸರ್ ನಾವು ರೌಡಿಗಳೇ ಸಾಯಿಸ್ಬಿಟ್ರೆ ಮರ್ಡರ್ ಅಂತಾರೆ ಸರ್, ನೀವೇ ಮಾಡಿಬಿಟ್ರೆ ಎನ್ಕೌಂಟ್ರ್ ಅಂತ ಆಗ್ಬಿಡುತ್ತೆ, ನಮ್ಮದೊಂದು ಲಿಸ್ಟ್ ಇದೆ ಹೊಡೆದ್ಬಿಡಿ ಸರ್ ಅಂತ ಮಾತಾಡ್ತಾರೆ. ಬಿಸ್ನೆಸ್ ಅದು, ಅದು ಬಿಸ್ನೆಸ್ ಆಗಿಬಿಡುತ್ತೆ. ಗೊತ್ತಿಲ್ಲ, ಇಪ್ಪತ್ತಾರು ಇಪ್ಪತ್ತೆಂಟು ಪಾರ್ಲರ್ ಇರಬೇಕು ಇದೇ ರೀತಿಯ ಪಾರ್ಲರ್ಗಳು ಮಂಗಳೂರಲ್ಲಿ. ಏನು ಮಾಡ್ತೀರಿ? ಎಲ್ಲ ಮಸಾಜ್ ಪಾರ್ಲರ್ಗಳು ಅನೈತಿಕತೆ ಅಡ್ಡೆಗಳ, ಅಥವಾ ಅನೈತಿಕತೆ ನಡೆದೇ ಇಲ್ಲ ಅಂತ ಯಾರಾದರೂ ಪ್ರೂವ್ ಮಾಡೋಕ್ಕಾಗುತ್ತಾ? No, there is a system, right? ಒಂದು ವ್ಯವಸ್ಥೆ ಇದೆ ಅಲ್ವಾ ಅಲ್ಲಿ. ಅನೈತಿಕತೆ ಮಾಹಿತಿನ ಯಾರಿಗೆ ಯಾರು ಕೊಟ್ಟರು? ಸರಿ, ಮಾಹಿತಿ ಹೇಳಬೇಡಿ. ಎನ್ಕ್ವೈರಿ ಇವರೇ ಮಾಡಿದ್ರ? ಎಸ್ ಐ ಟಿ ರಚನೆ ಮಾಡಿದ್ರ? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ರಾಜ್ಯದ ಗೃಹ ಮಂತ್ರಿಗಳು ಒಂದು ಟೀಮ್ ರಚನೆ ಮಾಡಿ ಪ್ರಸಾದ್ ಅತ್ತಾವರಾಗೆ ಆ ರೈಡ್ ಮಾಡಪ್ಪ ನೀನು, ಹಿಂಗೆ ಧ್ವಂಸ ಮಾಡಪ್ಪ ಅಂತ ಪರ್ಮಿಷನ್ ಕೊಟ್ಟಿತ್ತಾ? ಪ್ರಸಾದ್ ಅತ್ತಾವರ ಎಸ್ ಐ ಟಿ ಟೀಮ್ ಹೆಡ್ಡಾ? ನೋ. ಒಂದು ಪೊಲೀಸ್ ವ್ಯವಸ್ಥೆ ಇದೆ, ಅಲ್ಲಿ ಒಂದು ಎಸ್ ಪಿ ಅಂತಿದ್ದಾರೆ. ದರೋಡೆ ಆಯ್ತಲ್ರಿ, ಪೊಲೀಸರು ಮಾಡಿದ್ರ ಪ್ರಸಾದ್ ಅತ್ತಾವರ ಗ್ಯಾಂಗ್ ಮಾಡ್ತಾ ಅಲ್ಲಿ? ನೋ. ಸಂಸ್ಕೃತಿ ರಕ್ಷಣೆ, ಧರ್ಮ ರಕ್ಷಣೆ ಓಕೆ. ಯಾರು ನೇತೃತ್ವ ಕೊಟ್ಟಿರೋದು ಹೇಳಿ ನೋಡೋಣ ಯಾರಾದರೂ. ಎಸ್, ನಾವಿಂಥವ್ರಿಗೆ ನಮ್ಮ ಇಡೀ ಧರ್ಮದ ಉಸ್ತುವಾರಿ ಕೊಟ್ಬಿಟ್ಟಿದ್ದೀವಿ, ಧರ್ಮದ ಒಂದು ಪೂರ್ತಿ ರಕ್ಷಣೆ ಹೊಣೆಯನ್ನು ಈ ಗ್ಯಾಂಗ್ ಕೊಟ್ಬಿಟ್ಟಿದ್ದೀವಿ ನಾವು. ಇಲ್ಲ ಅಲ್ಲ, ಕೇರಳ ಭಾಗ, ಮಂಗಳೂರು ಭಾಗ ಅಂತ ಬಂದಾಗ ದೊಡ್ಡ ಪ್ರಶ್ನೆಗಳಿದೆ ಅಲ್ಲಿ.
ಸಾರ್, ಈ ಥರ ಧರ್ಮರಕ್ಷಕರು ಇರೋದ್ರಿಂದಾನೇ ಕೇರಳ ಭಾಗದಲ್ಲಿ, ಗಡಿ ಭಾಗದಲ್ಲಿ ಇವತ್ತಿಗೂ ಹೆಣ್ಣುಮಕ್ಕಳು ನೆಮ್ಮದಿಯಾಗಿ ಓಡಾಡ್ತಾರೆ. ಒಂದು ಮುಸ್ಲಿಂ ಹೆಣ ಬಿದ್ದರೆ ಒಂದು ಹಿಂದೂ ಹೆಣ, ಲೆಕ್ಕಕ್ಕೆ ಲೆಕ್ಕ, ತಲೆಗೆ ತಲೆ, ಕೊಲೆ ಕೊಲೆ, ಫಿನಿಶ್. ಯಾರು ಯಾರನ್ನಾದರೂ ಸಾಯಿಸಿರಲಿ, ಅವನ ಕಡೆ ನಮ್ಮ ಧರ್ಮದ ಒಬ್ಬನ ಸಾಯಿಸದ್ನ, ನಮ್ಮ ಕಡೆ ಅವನ ಕಡೆ ಒಬ್ಬನ ಸಾಯಿಸ್ಬೇಕು, ಫಿನಿಶ್. ಇದೇ ನಡೀತಿರೋದಲ್ಲಿ. ಓಕೆ, ಎಲ್ಲಿವರೆಗೆ ಇದೆಲ್ಲವೂ? ಇದಕ್ಕೊಂದು ವ್ಯವಸ್ಥೆ ಬೇಕಲ್ಲ ಇದಕ್ಕೆ. ಇವರೊಂದು ದಾಳಿ ಮಾಡ್ತಾರೆ ಅಂದ್ರೆ ಅವರೊಂದು ದಾಳಿ, ಅವರೊಂದು ದಾಳಿ ಮಾಡ್ತೀವಿ, ಎಲ್ಲಿಗಿದು ಕೊನೆ ಆಗೋದು ಯಾವತ್ತಿದು? ಈ ದಾಳಿಯ ನೇತೃತ್ವ ವಹಿಸಿಕೊಂಡಿದ್ದಂಥ ಪ್ರಸಾದ್ ಅತ್ತಾವರ ಯಾರು ಅಂದರೆ, ಈ ಹಿಂದೆ ಶ್ರೀರಾಮ ಸೇನೆಯಲ್ಲಿ ಈ ಮನುಷ್ಯ ಇದ್ದಿದ್ದು. ಶ್ರೀರಾಮ ಸೇನೆಯ ದಕ್ಷಿಣ ಕನ್ನಡ ಮುಖ್ಯಸ್ಥರಾಗಿದ್ದಿದ್ದು ಇದೇ ಪ್ರಸಾದ್ ಅತ್ತಾವರ. ಆನಂತರ ಟೂ ತೌಸಂಡ್ ನೈನಲ್ಲಿ ಏನಾಗುತ್ತೆ, ಅಮ್ನೇಷಿಯಾ ಅನ್ನೋ ಒಂದು ಪಬ್ ಮೇಲೆ ದಾಳಿ ಮಾಡಿಬಿಡ್ತಾರೆ ಇವರು. ದೇಶಾದ್ಯಂತ ಸುದ್ದಿ ಆಗುತ್ತದು. ಶ್ರೀರಾಮ ಸೇನೆಯ ದಾಳಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಬಳಿಕ ಕೆಲ ದಿನಗಳಾದ ಮೇಲೆ ಇದೇ ಪ್ರಸಾದ್ ಅತ್ತಾವರ ಮನೆಯ ಮೇಲೆ ಪೊಲೀಸರು ದಾಳಿ ಮಾಡ್ತಾರೆ. ಕೆಲವು ಸಿಗಬಾರದ ವಿಷಯಗಳು ಸಿಗ್ತವೆ ಅವತ್ತು. ಸಿಗಬಾರದ ಸಂಸ್ಕೃತಿಯ ವಿರೋಧ, ನೈತಿಕತೆಗೆ ವಿರುದ್ಧವಾಗಿದ್ದಂತಹ ಕೆಲ ವಿಷಯ ವಸ್ತುಗಳು ಇದೇ ಪ್ರಸಾದ್ ಅತ್ತಾವರ ಮನೇಲಿ ಸಿಕ್ಕಿತ್ತವತ್ತಿಗೆ. ಅವತ್ತಿನ ಪೊಲೀಸ್ ಕಮಿಷನರ್ ಸುಬ್ರಹ್ಮಣ್ಯೇಶ್ವರ ರಾವ್ ನೇತೃತ್ವದಲ್ಲಿ ರೇಡ್ ಮಾಡಿದ್ರು. ಬಳಿಕ ಪ್ರಸಾದ್ ಅತ್ತಾವರನ್ನ ಶ್ರೀರಾಮ ಸೇನೆಯಿಂದ ಆಚೆ ಹಾಕಿದ್ರು. If he so good if he so good ಯಾಕೆ ಆಚೆ ಹಾಕಿಸ್ಕೊಂಡಿದ್ರು? ಅಷ್ಟೊಂದು ಉತ್ತಮರಾಗಿದ್ದಿದ್ರೆ ಶ್ರೀರಾಮ ಸೇನೆ ಮುತಾಲಿಕರು ಅವತ್ತು ಯಾಕಪ್ಪ ಅವ್ರನ್ನ ಆಚೆ ಹಾಕಿದ್ರು? ಗೊತ್ತಾಗಬೇಕಲ್ಲ. ಇವ್ರಿಗೆ ಈ ಉಸ್ತುವಾರಿ ಕೊಟ್ಟಿದ್ದು ಯಾರು ಅಂತ ಪ್ರಶ್ನೆ ಇಲ್ಲಿ. ನಾವು ಯಾರು ಯಾವುದೇ ಯೂನಿಸೆಕ್ಸ್ ಸಲೂನ್ಗೆ, ಯೂನಿಸೆಕ್ಸ್ ಮಸಾಜ್ ಪಾರ್ಲರ್ಗೆ ಸರ್ಟಿಫಿಕೇಟ್ ಕೊಡುವಂತಹ ಸರ್ಟಿಫಿಕೇಷನ್ ಏಜೆನ್ಸಿ ನಡೆಸ್ತಾ ಇಲ್ಲ ಇಲ್ಲಿ. ಇಲ್ಲಿ ನಮಗೆ ಪರವೂ ಅವಶ್ಯಕತೆ ಇಲ್ಲ, ವಿರುದ್ಧವೂ ಅವಶ್ಯಕತೆ ಇಲ್ಲ. ಆ ಥರ ನಿಮ್ಮ ಗಮನಕ್ಕೆ ಬಂದರೆ, ಒಂದು ಆಕ್ಸಿಡೆಂಟ್ ಆದರೆ ಏನ್ರಿ ಮಾಡ್ತಾರೆ? ಒಬ್ಬ ಕಾಮನ್ ಮ್ಯಾನ್ ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ತಾನೆ, ಒಬ್ಬ ಪೊಲೀಸಿಗೆ ಫೋನ್ ಮಾಡ್ತಾನೆ. ಮಾಡಿ ಆ ಕೆಲಸನ. ಒಂದು ದರೋಡೆ ಆದರೆ ಪೊಲೀಸ್, ಅನೈತಿಕ ಚಟುವಟಿಕೆ ಆದರೆ ಸೇಮ್ ಪೊಲೀಸಿಗೆ ಮಾಡಬೇಕು ನೀವು. Who are you to raid? ದಾಳಿ ಮಾಡೋಕೆ ನೀವು ಯಾರ್ರೀ? ಒಬ್ಬೊಬ್ಬನ ಕಲ್ಪನೆಗಳು ಒಂದೊಂದು ರೀ. ಹಸು ತಂದೊಬ್ಬ ಒಬ್ಬನ ಮುಂದೆ ನಿಲ್ಲಿಸಿದ್ರೆ ಒಬ್ಬ ನಮಸ್ಕಾರ ಹಾಕೊಳ್ತಾನೆ, ಇದು ಗೋಮಾತೆ ಅಂತಾನೆ. ಇನ್ನೊಬ್ಬ ಅದೇ ಹಸು ನೋಡ್ದ ಅಂತ ಹೇಳಿದ್ರೆ ನನಗಿದು ದೇವರು ಅಂತ ಕರೀತಾನೆ. ಇನ್ನೊಬ್ಬನ ಕೇಳಿದ್ರೆ ನನಗೆ ಪುಷ್ಕಳ ಆಹಾರ ಇದು ಅಂತಾನೆ. ಪೌಷ್ಟಿಕಾಂಶವುಳ್ಳ ಆಹಾರ ಈ ಹಸುವಿನ ಮಾಂಸದಿಂದ ನನಗೆ ಸಿಗುತ್ತೆ ಅಂತಾನೆ. ಇನ್ನೊಬ್ಬ ರೈತನ ಕೇಳಿದ್ರೆ ನನಗೆ ನನ್ನ ಉಳುಮೆನೇ ಇದು, ನನ್ನ ಜೀವನನೇ ಇದು ಅಂತ ಒಬ್ಬ ರೈತ ಮಾತಾಡ್ತಾನೆ ಈ ದೇಶದಲ್ಲಿ. ಇನ್ನೊಬ್ಬರು ಕೇಳಿದ್ರೆ, ಪೂಜೆ ಮಾಡೋರು ಕೇಳಿದ್ರೆ ಹಸುವಿನ ಹಾಲು, ತುಪ್ಪ, ಮೊಸರು ನನ್ನ ಅಭಿಷೇಕಕ್ಕೆ ಬಳಸ್ತೀನಿ ನಾನು, ಪ್ರಸಾದ ಇದು ಅಂತ ಇನ್ನೊಬ್ಬ ಮಾತಾಡ್ತಾನೆ. ತುಂಬ ಆಯಾಮಗಳಿರ್ತಾವ್ರಿ. ಇನ್ನೊಬ್ಬನಿಗೆ ಅದು ಕಡಿಬೇಕು, ತಿನ್ನಬೇಕು ಅಷ್ಟೇ, ಫಿನಿಶ್. ಹಸುವನ್ನು, ಮಾಂಸವನ್ನು ಇಡೀ ದೇಶದಲ್ಲಿ ನಿಷೇಧ ಮಾಡಿದ್ದೀವ ನಾವು? ನೋ, ಮಾಡಿದ್ದೀವ ನಿಷೇಧ? ಈಶಾನ್ಯ ಭಾರತಕ್ಕೆ ಹೋದರೆ ಒಬ್ಬ ರಾಷ್ಟ್ರೀಯ ಪಕ್ಷದ ಮುಖಂಡ ಮಾತಾಡ್ತಾ ಇದ್ರು, ಈಶಾನ್ಯ ಭಾರತದಲ್ಲಿರ್ತಕ್ಕಂಥ ಹಸುಗಳು ತಿನ್ನಕ್ಕೆ ಅಂತ ಇರೋದವು, ಈ ಕಡೆ ಬಂದರೆ ಮಾತ್ರ ಅದು ಗೋಮಾತೆ, ಅದು ಹಸು, ಅದು ದೇವರು ಅಂತ. ಪರ್ಸೆಪ್ಷನ್ ಚೇಂಜ್ ಆಗ್ತಿದೆ ಅಲ್ವೇನ್ರಿ? ಚೀನಾನ ಮೀರಿಸಿದೀವಿ ನಾವು ಹಸು ಮತ್ತು ಎಮ್ಮೆ ಈ ಥರದ ಮಾಂಸದ ರಫ್ತಿನಲ್ಲಿ. ನಿಷೇಧ ಮಾಡಿಲ್ಲ ಅಲ್ಲ. ಅವರವರ ಒಬ್ಬನಿಗೆ ರಾಜಕೀಯ, ಹಸು ಅಂದ್ರೆ ಒಬ್ಬನಿಗೆ ರಾಜಕೀಯ, ಒಬ್ಬನಿಗೆ ಔಷಧಿ, ಒಬ್ಬನಿಗೆ ದೇವರು, ಒಬ್ಬನಿಗೆ ಆಹಾರ, ಒಬ್ಬನಿಗೆ ಭಕ್ತಿ, ಒಬ್ಬನಿಗೆ ಅಭಿಷೇಕ, ಪೂಜೆ.
ಹೀಗಿದ್ದಾಗ ಯಾರು ಯಾಕೆ ಈ ಥರದ್ದು ಮಾಡ್ಕೊಳ್ತಾ ಇದ್ದಾರೆ? ಸೊ ಏನು ಪ್ರೂವ್ ಮಾಡ್ತಾ ಇದ್ದೀರಿ? Just to establish your organisation are you people doing this thing? ನಿಮ್ಮ ಸಂಘಟನೆಯ ಅಸ್ತಿತ್ವವನ್ನು, ಸಂಘಟನೆಯ ಸದಸ್ಯರ ಸಂಖ್ಯೆಯನ್ನು, ಸಂಘಟನೆಯ ಎಕ್ಸಿಸ್ಟೆನ್ಸನ್ನು ತೋರ್ಪಡಿಸಿಕೊಳ್ಳುವ ಸಲುವಾಗಿ ಈ ಥರ ಮುಗಿಬೀಳ್ತಾ ಇದ್ದೀರಾ? ಇದೇ ಇದೇ ರಾಜ್ಯದಲ್ಲಿ ರೀ, ಇದೇ ರಾಜ್ಯದಲ್ಲಿ ಈಶಾನ್ಯ ಭಾರತದವರ ವಿರುದ್ಧವಾಗಿ ಒಂದೇನೋ ದಂಗೆ ಎದ್ದುಬಿಟ್ರು, ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ. ಇದೇ ಈಶಾನ್ಯ ಭಾರತದ ಜನಗಳು ಹೊರಟರು, ರೈಲು ಹತ್ಬಿಟ್ಟು ಹೊರಟುಬಿಟ್ರು ರೀ. ಅವತ್ತಿನ ಬಿ ಜೆ ಪಿ ಸರ್ಕಾರದ ಮಿನಿಸ್ಟರ್ಗಳು ರೈಲ್ವೆ ಸ್ಟೇಷನಲ್ಲಿ ಹೋಗಿ ಕನ್ವಿನ್ಸ್ ಮಾಡುವಂಥ ಕೆಲಸ ಮಾಡಿದ್ರು. ಇವತ್ತಿಗಿಂತ ಸಲೂನಲ್ಲೋ, ಯೂನಿಸೆಕ್ಸ್ ಪಾರ್ಲರ್ಗಳಲ್ಲೋ, ಯೂನಿಸೆಕ್ಸ್ ಪಾರ್ಲರಲ್ಲೋ, ಸಲೂನ್ಗಳಲ್ಲೋ, ಮಸಾಜ್ ಸೆಂಟರ್ಗಳಲ್ಲೋ ಇರುವುದು ಬಹುತೇಕವಾಗಿ ಈಶಾನ್ಯ ಭಾರತದ ಜನ. ನೀವು ಯಾರು ಬಿಟ್ಟು ಹೋಗಬೇಡಿ, ಕೆಲಸ ಕೆಟ್ಟೋಗ್ಬಿಡುತ್ತೆ ಇಲ್ಲಿ. ಅಡುಗೆಗೆ ಅವರೇ ಬೇಕು, ಚೈನೀಸ್ ಹೋಟ್ಲ್ಗಳಲ್ಲಿ ಅವರೇ ಬೇಕು, ಸಲೂನ್ಗಳಲ್ಲಿ ಅವರೇ ಬೇಕು. ಸವಿತಾ ಸಮಾಜದವರು ಒಂದು ವರ್ಷ ರಜೆ ಹಾಕ್ಬಿಟ್ಟು ಅವ್ರ ಕೆಲಸಗಳಿಗೆ ನಾವೆಲ್ಲರೂ ಆದಿ ಮಾನವರಾಗ್ಬಿಡ್ತೀವಿ ರೀ, ಆದಿ ಮಾನವರಾಗ್ಬಿಡ್ತೀವಿ. ಗಡ್ಡ ದಾಡಿ ಬಿಟ್ಕೊಂಡು ವಿಕಾರವಾಡ ವಿಕಾರ ಆಗ್ಬಿಡ್ತೀವಿ ನಾವೆಲ್ಲರೂ ಕೂಡ. ಏನಕ್ಕೆ ಈ ಥರ ಟ್ರೀಟ್ ಮಾಡ್ತಾ ಇದ್ದೀರಿ ಅಂತ ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ಉತ್ತರ ರಾಜ್ಯದ ಕಾನೂನು ಕೊಡಬೇಕಿದಕ್ಕೆ, ಈ ನೆಲದ ಮಣ್ಣಿನ ಕಾನೂನು ಕೊಡಬೇಕಿದಕ್ಕೆ. ಯಾರು ಯಾರು ಯಾ ಏನೂ ಅಲ್ಲ. ಯಾರು ಗೊತ್ತಿತ್ತು ಹನ್ನೆರಡು ಲಕ್ಷ ಅಂತ ಮನುಷ್ಯ ಮಾತಾಡ್ತಾ ಇದ್ದ, ಹನ್ನೆರಡು ಲಕ್ಷದ ಹಾಳು ಮಾಡಿದ್ರು ಸರ್ ಅಂತ. ಎಸ್, ಒಂದು ವೇಶ್ಯಾವಾಟಿಕೆ ನಡೀತಿದೆಯಾ ಅಂತನೋ, ಬಾಲಕಾರ್ಮಿಕರು ಬಾಲಕಾರ್ಮಿಕರಿದ್ರೆ ದೂರು ಕೊಡ್ರಿ, ನ್ಯಾಯಮಂಡಳಿಗಳಿವೆ ಅದಕ್ಕೆ, ಸಂಘಟನೆಗಳಿದೆ, ಸರ್ಕಾರ ನೇಮಿಸಿರ್ತಕ್ಕಂಥ ಸಂಸ್ಥೆಗಳಿವೆ ಅದಕ್ಕೆ, ಉತ್ತರ ಕೊಡಿ. ಯಾರು ಬಂದು ಕಿರ್ಚಿದ್ರು, ಯಾರು ಬಂದು ಅರ್ಚಿದ್ರು, ಯಾವ ವಿಡಿಯೋ ಇದೆ ನಿಮ್ಮ ಬಳಿಯಲ್ಲಿ, ಯಾವ ಬರ್ತ್ ಸರ್ಟಿಫಿಕೇಟ್ ಇದೆ ನಿಮ್ಮ ಬಳಿಯಲ್ಲಿ, ಯಾರಿಷ್ಟು ವಯಸ್ಸವರು ಅಂತ ಹೇಳಿ. ಇದರಿಂದ ಏನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ನೀವು? ನಿಮ್ಗೆ ಯಾರು ಇದು ಕೊಟ್ಟಿಲ್ಲ ಅಲ್ಲ. ಗೋವಾದಲ್ಲೂ ಸಮುದ್ರ ತೀರವೇ, ಮಂಗಳೂರಲ್ಲೂ ಸಮುದ್ರ ತೀರವೇ ರೀ. ಒಂದು ಒಂದು ಗೋವಾ ಮಾಡೋಕ್ಕಾಯ್ತಾ ನಾವು? ಬಿಸ್ನೆಸ್ ಪರ್ಪಸ್ ನಾನು ಹೇಳ್ತಾ ಇದ್ದೀನಿ. ಓ, ಹಂಗಾದ್ರೆ ಸ್ವೇಚ್ಛೆ ಬಿಟ್ಬಿಡ್ಬೇಕಾಗಿತ್ತಾ? ನೋ, ಆ ಆ್ಯಂಗಲ್ ಅಲ್ಲ. ಸಮುದ್ರದ ತೀರ ಎಲ್ರಿಗೂ ಕಾಮನ್ನೇ. ಒಂದೇ ಒಂದು ಗೋವಾ, ಒಂದು ಉತ್ತರ ಗೋವಾ, ಒಂದು ದಕ್ಷಿಣ ಗೋವಾ, ಎರಡು ಇಟ್ಕೊಂಡು ಸಾವಿರಾರು ಕೋಟಿ ಸಂಪಾದನೆ ಮಾಡ್ತಾರೆ ಅವರು. ಅನೇಕರು ಬಿಸ್ನೆಸ್ ಬಗ್ಗೆ ಕನ್ಸರ್ನ್ ತೋರಿಸ್ತಾ ಇದ್ದಾರೆ ಮಂಗಳೂರು ಬಗ್ಗೆ. ಈಗ ಈ ಥರದ ದಾಳಿಗಳಾದಾಗ ಬಿಸ್ನೆಸ್ ಮನ್ ಬರೋರು ಯಾಕೆ ಬರ್ತಾರೆ, ಹೇಗೆ ಬರ್ತಾರೆ ಅಂತ ಕನ್ಸರ್ನ್ ಇದೆ. ಪ್ರೂಫ್ ಇತ್ತ ನಿಮ್ಮ ನಿಮ್ಮಲ್ಲಿ? ನ್ಯಾಯಾಲಯ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಎಂಥ ಸ್ಟಾರ್ನನ್ನು ಕೂಡ ಜೈಲಿನ ಕಂಬಿಗಳ ಹಿಂದೆ ಕೂಡಿಸುವಂಥ ವ್ಯವಸ್ಥೆ ನಮ್ಮಲ್ಲಿದೆ ರೀ. ಕೆಲವು ಎಕ್ಸೆಪ್ಷನ್ಸ್ಗಳಿರಬಹುದು, ನಾನು ಅಲ್ಲಗಳೆಯಲ್ಲ ಅದನ್ನು. ಎಂಥ ಸ್ಟಾರ್ ಆಗಲಿ, ಎಂಥ ಬಲಾಢ್ಯ ಆಗಲಿ, ಮುಖ್ಯಮಂತ್ರಿಗಳನ್ನು ಸರಳುಗಳ ಹಿಂದೆ ಕೂರಿಸಿರುವಂಥ ದೇಶ ರೀ ಇದು. ಸಿ ಎಮ್ನ, ರೂಲಿಂಗ್ ಸಿ ಎಮ್ನ ಸರಳುಗಳ ಹಿಂದೆ ಕೂರಿಸಿರ್ತಕ್ಕಂಥ ದೇಶ ನಮ್ಮದು. ಹಾಗಿದ್ದಾಗ ನಿಮ್ಮದೇ ಲಾಠಿ, ನಿಮ್ಮದೇ ದರ್ಬಾರು, ನಿಮ್ಮದೇ ದಾಳಿ, ನಿಮ್ಮದೇ ಅಟ್ಟಹಾಸಗಳು, ಏನು ವಿಕಾರಗಳು ಅಂತ ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ರಾಮಸೇನೆ ಸಂಘಟನೆ ಬಲಪಡಿಸುವ ಉದ್ದೇಶ ನಿಮಗಿದ್ದ ಪಕ್ಷದಲ್ಲಿ ಹೈಲೈಟ್ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ತರಹದ ಕ್ರಮಗಳಿದೆಯಲ್ಲ, ಇದು ಸ್ವಾಗತಾರ್ಹವಲ್ಲ, ಸ್ವೀಕಾರ್ಹವಲ್ಲ.
ನಾಳೆ ಕಾನೂನೇನಾದರೂ ನಿಮ್ಮ ವಿರುದ್ಧ ತಿರುಗಿ ಬಿದ್ದರೆ, ತಪ್ಪು ಅಂತ ಆದರೆ ನಿಮ್ಮ ನಿಮ್ಮ ಮನೆಗಳವರು ಏನು ಉತ್ತರ ಕೊಡ್ತೀರಿ ನೀವು? ನಿಮಗೂ ತಾಯಿ, ತಂದೆ, ತಂಗಿ, ಅಣ್ಣ, ತಮ್ಮ, ಅಕ್ಕ ಯಾರೋ ಇರಬೇಕಲ್ಲ, ಏನು ಉತ್ತರ ಕೊಡ್ತೀರಿ ಅವ್ರಿಗೆ? ಅವ್ರ ಜೀವನ ನೋಡೋರು ಯಾರು? ನಿಮ್ಮ ಕ್ವಾಲಿಫಿಕೇಷನ್ ಏನು? ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಿ? ಇದೆಲ್ಲ ಪ್ರಶ್ನೆ ಬರಲ್ವಾ? ಇದು ಅತ್ಯಂತ ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಇದು.